shivamogga ದ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆಸಿ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡಿರುವ ಸಹಾಯಕ ನಿರ್ದೇಶಕ ಗೋಪಿನಾಥ್ ಮತ್ತು ಅನಧಿಕೃತವಾಗಿ ಕಂಪ್ಯೂಟರ್ ಆಪರೇಟರ್ ಆಗಿ ಕೆಲಸ ಮಾಡ್ತಾ ಇರುವ ಉಷಾ ಇವರನ್ನ ವಜಾಗೊಳಿಸುವಂತೆ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗ ಒತ್ತಾಯಿಸಿದೆ. ಈ ದಿನ ಮಾಧ್ಯಮಗಳಿಗೆ ಈ ಕುರಿತು ಮಾಹಿತಿ ನೀಡಿ ಸಹಾಯಕ ನಿರ್ದೇಶಕ ಗೋಪಿನಾಥ್ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಪ್ರಕೃತಿ ಟ್ರೇಡರ್ಸ್ ಸಂಸ್ಥೆ ಸ್ಥಾಪಿಸಿಕೊಂಡು ಈ ಮೂಲಕವೇ ಸಮಾಜ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯಗಳಿಗೆ ಬೇಕಾದ ಸಾಮಗ್ರಿಗಳು ಹಾಗೂ ಇನ್ನಿತರೆ ವಸ್ತುಗಳನ್ನು ಪೂರೈಸಲಾಗಿದೆ ಎಂದು ಕೊಟೇಶನ್ ಕೊಟ್ಟು ಬಿಲ್ ಪಡೆಯಲಾಗಿದೆ. ಕೂಡಲೇ ನಿರ್ದೇಶಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಲಾಯಿತು.
ಈ ಗೋಪಿನಾಥ್ ಮತ್ತು ಉಷಾ ಇಬ್ಬರು ಜಿಲ್ಲಾ ಕಚೇರಿಯಲ್ಲಿ ಇರಬೇಕಾದ್ರೆ ಇವೆರಡು ಸಂಸ್ಥೆಗಳಿಗೆ ಬೇರೆ ಯಾವುದೇ ಸಂಸ್ಥೆಗಳಿಗೆ, ಸರ್ಕಾರದ ಸಂಸ್ಥೆಗಳಿಗೆ ಟೆಂಡರ್ ಆಗದ ರೀತಿ ನೋಡಿಕೊಂಡು APMC ದರಗಳನ್ನು ತರೋದು ಅವರೇ, ಕಂಪ್ಯೂಟರ್ ಸಿಸ್ಟಮಲ್ಲಿ ಆಪ್ರೇಟ್ ಮಾಡೋದು ಅವರೇ ಇರೋದ್ರಿಂದ ಎರಡು ಸಂಸ್ಥೆಗಳಿಗೂ ಉದ್ಯಮೆಗಳನ್ನು ಮಾಡ್ಕೊಂಡಿದ್ದಾರೆ. ಗೋಪಿನಾಥ್ bhadravathi ಯಲ್ಲಿ ಇರಬೇಕಾದ್ರೆ Prakruthi enterprises, HJ enterprises, Rajatadri enterprises ಹಾಗೂ JK enterprises, ಈ ಎರಡು JK ಮತ್ತು ರಜತಾದ್ರಿ ಎಂಟರ್ಪ್ರೈಸಸ್ ಕೂಡ ಅವನ ಸ್ನೇಹಿತರದೆ. ಇದ್ರ ಮುಖಾಂತರ ಅವರು ಹಾಸ್ಟೆಲ್ಗಳಿಗೆ ಸಲಕರಣೆಗಳನ್ನು ಸರಬರಾಜು ಮಾಡದೆ ಸರ್ಕಾರದ ಹಣವನ್ನು ಅವರ ಸಂಸ್ಥೆಗಳಿಗೆ ಹಾಕ್ಕೊಂಡಿರ್ತಾರೆ. ನಾನು ಅಟ್ರಾಸಿಟಿ ಕಮಿಟಿ ಸದಸ್ಯನಾಗಿರೋದ್ರಿಂದ 3 ತಿಂಗಳಿಂದ ನಾನು ಈ ವಿಚಾರಗಳನ್ನು ಪ್ರಸ್ತಾಪ ಮಾಡಿ ಅಲ್ಲಿ ತನಿಖೆಗೊಳಪಡಿಸಿದಾಗ, bhadravathi ನಲ್ಲಿ DS1 ಅವರು ತನಿಖೆ ಮಾಡಿದಾಗ ಸುಮಾರು 50 ಲಕ್ಷ ರೂಪಾಯಲ್ಲಿ ಹಾಸ್ಟೆಲ್ಗಳಿಗೆ ತಟ್ಟೆ, ಲೋಟ, ಸೊಳ್ಳೆ ಪರದೆ, ಟ್ರಂಕ್ಗಳನ್ನು, ಟೇಬಲ್ಗಳನ್ನು, ಫ್ಯಾನು, ಫ್ರಿಜ್ಗಳು, ಆಮೇಲೆ ರಾಷ್ಟ್ರೀಯ ನಾಯಕರಾದ ಅಂಬೇಡ್ಕರ್ ಅವರು, kuvempu ರವರು, ಜಗಜೀವನ್ ರಾಮ್ ಅವರು, ಮಹಾತ್ಮ ಗಾಂಧೀಜಿ ಅಂತ ಫೋಟೋಗೂ ಕೂಡ ಒಂದು ಫೋಟೋ 1.5 ಇಂಟು 2 ಅಡಿ ಫೋಟೋಗೆ 3,463 ರೂಪಾಯಿನ ಬಿಲ್ ತೊಗೊಂಡಿದ್ದಾನೆ, ಸಪ್ಲೈ ಮಾಡಿಲ್ಲ. ಅದೇ ರೀತಿ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ ಫೋಟೋಗಳು 4 ಇಂಟು 3 ಫೋಟೋ 10,000 ರೂಪಾಯಿ ಒಂದು ಫೋಟೋ ಸಪ್ಲೈ ಮಾಡಿಲ್ಲ, ದುಡ್ಡು ತೊಗೊಂಡಿದ್ದಾರೆ. ಇವ್ರದ್ದೇ ಎರಡು ಸಂಸ್ಥೆ, 4 ಸಂಸ್ಥೆಗೂ ಸೇರಿ ಸುಮಾರು ಕೋಟಿಗಟ್ಟಲೆ ಇವರು ಹಣನ ಪಡ್ಕೊಂಡಿದ್ದಾರೆ. ಅದೇ ರೀತಿ shivamogga bhadravathi ಯಿಂದ shivamogga ಕ್ಕೆ ಅಷ್ಟೇ ಡೈರೆಕ್ಟಾಗಿ ಬಂದರು 22, 23ರಲ್ಲಿ. ಆ ಬಂದಂಥ ಸಂದರ್ಭದಲ್ಲಿ ಕೂಡ shivamogga ದಲ್ಲೂ ಹಾಸ್ಟೆಲ್ಗಳಿಗೆ ಸರಬರಾಜು ಮಾಡಬೇಕಾದಂಥ ವಸ್ತುಗಳನ್ನು ತಮ್ಮ ಸಂಸ್ಥೆಗೆ ಸರಬರಾಜು ಮಾಡ್ದೇ ಅವರ ಸಂಸ್ಥೆಗಳಿಗೆ ಹಣವನ್ನು ವರ್ಗಾವಣೆ ಮಾಡ್ಕೊಂಡಿರ್ತಾರೆ. ಅದೇ ರೀತಿ SJ enterprises ಹುಷಾರವರು bhadravathi Shivamogga ಜಿಲ್ಲೆಯ ಸೊರಬ, thirthahalli, ಹೊಸನಗರ ಫುಡ್ ಸಪ್ಲೈಯನ್ನು ಕೂಡ ಅದಕ್ಕೆ ಟೆಂಡರ್ ಮಾಡ್ಕೊಂಡಿರ್ತಾರೆ. ಅದೇ ರೀತಿ ಅಂಬೇಡ್ಕರ್ ವಸತಿ ಶಾಲೆ shivamogga, ನಿರಾಶ್ರಿತರ ಕೇಂದ್ರ Tyavarekoppa, ಆ ಸಂಸ್ಥೆಗೂ ಕೂಡ ಇವರು ವಸತಿಗೆ ಇದು ಆಹಾರ ಸಾಮಗ್ರಿಗಳನ್ನು ಮಾಡಿ ಟೆಂಡರ್ಗಳನ್ನು ತಗೊಂಡು ಅಂಬೇಡ್ಕರ್ ವಸತಿ ಶಾಲೆಗೆ 2 ತಿಂಗಳಿಂದ ಅಕ್ಕಿ ಸಪ್ಲೈ ಇಲ್ಲಾಗಿಂದ ಕೂಡ ಕಂಪ್ಲೇಂಟ್ ಬಂದಿದೆ. ಇದ್ರ ಬಗ್ಗೆ ಯಾವುದೇ ಮೇಲಧಿಕಾರಿಗಳು ಇದುವರೆಗೆ ಕ್ರಮ ತಗೊಂಡಿಲ್ಲ. ನಾನು ಅಟ್ರಾಸಿಟಿ ಕಮಿಟಿನಲ್ಲಿ ಈ ಪ್ರಕರಣವನ್ನು ಬೆಳಕಿಗೆ ತಂದಂಥ ಸಂದರ್ಭದಲ್ಲಿ AC ಅವರು ತನಿಖೆಯನ್ನು ಮಾಡಿಸಿ ಆ ತನಿಖಾ ವರದಿಯಲ್ಲಿ ಯಾವ್ಯಾವುದು ಸಪ್ಲೈ ಆಗಿದೆ, ಯಾವ್ಯಾವ್ದು ಸಪ್ಲೈ ಆಗಿಲ್ಲ ಅನ್ನೋದು ಕೂಡ ತನಿಖಾ ವರದಿ ಕೊಟ್ಟಿದ್ದಾರೆ. ಆ ತನಿಖಾ ವರದಿ ತಮ್ಮೆಲ್ಲರಿಗೂ ಕೊಟ್ಟಿದ್ದೀನಿ. ಒಂದು ಸೊಳ್ಳೆ ಪರದೆ 3 × 6 150ರಿಂದ 300 ರೂಪಾಯಿ ಸಿಗ್ತಾ ಇದೆ. ಅವನು 1410 ರೂಪಾಯಿ ತೊಗೊಂಡಿದ್ದಾನೆ. ಶಾಲೆಯ ಮಕ್ಕಳಿಗೆ ಒಂದು ಟ್ರಂಕು 800 ರೂಪಾಯಿ ಸಿಗುತ್ತೆ, 4800 ರೂಪಾಯಿ ಒಂದು ಟ್ರಂಕಿಗೆ ತೊಗೊಂಡಿದ್ದಾನೆ. TV 52, 55 inch TV 48ರಿಂದ 49 ಸಾವಿರ ರೂಪಾಯಿ ಇವತ್ತು TV rate ಇದೆ, 1,06,000 ರೂಪಾಯಿ ಇದು ತೊಗೊಂಡಿದ್ದಾರೆ. ಅದೇ ರೀತಿ ಕುಕ್ಕರು, ಲೋಟ, ಸೊಳ್ಳೆ ಪರದೆ, ಟೇಬಲ್ಲು, ರಾಷ್ಟ್ರೀಯ ನಾಯಕರ ಫೋಟೋಗಳು, ಇತರ ಸಾಮಗ್ರಿಗಳಿಗೆಲ್ಲ ಹಾಸ್ಟೆಲ್ಗಳಿಗೆ ಸಪ್ಲೈ ಆಗದೇ ಪೂರ್ತಿ ಅವರ ಸಂಸ್ಥೆಗಳಿಗೆ ಹಣವನ್ನು ವರ್ಗಾವಣೆ ಮಾಡಿದ್ದಾರೆ. ಅವರು ಲೋಕಾಯುಕ್ತ ರೈಡ್ ಆದಾಗ ಬುಕ್ಲಾಪುರ ಅನ್ನೋ ಸ್ಮಶಾನದಲ್ಲಿ 15,000 ರೂಪಾಯಿ ಲಂಚ ತಗೊಳ್ಬೇಕಾದ್ರೆ ಆ ಪ್ರಕರಣದಲ್ಲಿ ರೈಡಾಗಿ ಜೈಲಿಗೆ ಹೋಗಿದ್ದರು. ಈಗ ಅವರು KATನಲ್ಲಿ ಸ್ಟೇ ತಂದು ಮತ್ತೆ shivamogga ದಲ್ಲಿ ADಯಾಗಿ ಬಂದು ಅಧಿಕಾರ ತಗೊಂಡಿದ್ದಾರೆ. ಈಗ ಇಷ್ಟೆಲ್ಲ ಪ್ರಕರಣಗಳು ತನಿಖೆ ಆಗಿದೆ. ಈ ತನಿಖಾ ವರದಿ ಕೂಡ ತಮ್ಮ ಹತ್ರ ಎಲ್ಲ ಇದಿದೆ. ತನಿಖಾ ವರದಿಗಳದು AC ಮಾಡಿಸಿರೋದು ಹೌದು, ಅದಕ್ಕೆ KATನಲ್ಲಿ ಆದೇಶ ತೊಗೊಂಬಂದು ಈಗ ಮತ್ತೆ ಅದೇ ಜಾಗದಲ್ಲಿದ್ದಾರೆ. ಆಮೇಲೆ ಈ ಸಾಕ್ಷಿಗಳನ್ನೆಲ್ಲ ನಾಶ ಮಾಡ್ತಾರೆ ಅಂತೇಳಿ ನಾವು DC ಅವರಿಗೂ ಆಮೇಲೆ ಜಿಲ್ಲಾ ಪಂಚಾಯತಿ CO ಅವರಿಗೂ ಹೇಳಿದ್ದೀವಿ. CO ಅವರು ಇದುವರೆಗೆ ಯಾವುದೂ ಕ್ರಮ ತಗೊಂಡಿಲ್ಲ. DC ಅವರು ಸೆಲ್ವಮಣಿರ್ಬೇಕಾದ್ರೆ ಅವರಿಗೆ ನಾನು 2/12/23ಕ್ಕೆ ಅವರಿಗೆ ಮನವಿ ಕೊಟ್ಟೆ. ನಾನು ಮಾಹಿತಿ ಹಕ್ಕಲ್ಲಿ ಸುಮಾರು 3800 ಪುಟಗಳಷ್ಟು ಮಾಹಿತಿ ಹಕ್ಕನ್ನು ತೊಗೊಂಡಿದ್ದೀನಿ. ಆ ಮಾಹಿತಿ ಹಕ್ಕಿನ ಆಯ್ದ ಭಾಗಗಳನ್ನು ಜಿಲ್ಲಾಧಿಕಾರಿ ಕೊಟ್ಟಂಥ ಸಂದರ್ಭದಲ್ಲಿ ಆ ಜಿಲ್ಲಾಧಿಕಾರಿಗಳು ತನಿಖೆ ನಡೆಸೋದಕ್ಕೆ DS1 ಅವರಿಗೆ ಕೊಟ್ಟರು. DS1 ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ವರದಿ ಕೊಡ್ಸಿದ್ದಾರೆ. ಆ ವರದಿಯಲ್ಲಿ ಕೂಡ ಈ shivamogga ಇವಾಗ DDN Malleshappa ಅಂತ ಇದ್ದಾರೆ, ಅವರು ಸುಳ್ಳು ಮಾಹಿತಿಗಳನ್ನು ವರದಿಯಲ್ಲಿ ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಅವ್ರದ್ದು ಏನೇನು ಪ್ರಕರಣ ಇದೆ ಅಂತ ನಾನು ಮುಂದಿನ ದಿನದಲ್ಲಿ ತಮ್ಮ ಮುಂದೆ ತರಕ್ಕೆ ಇಚ್ಛೆಪಡ್ತೀನಿ. ಇಷ್ಟೆಲ್ಲ ವರದಿಗಳಾದರೂ ಅವನ ಮೇಲೆ ಇನ್ನೂ ಕ್ರಮ ತಗೊಂಡಿಲ್ಲ. ಅವನು ಸಾಕ್ಷಿ ನಾಶ ಮಾಡಿಸೋದಕ್ಕೆ ಹೊರಟಿಯಾನೆ, ವಾರ್ಡನ್ಗಳ ಮೇಲೆ ಒತ್ತಡ ತರೋದು, ಆಮೇಲೆ ಎಷ್ಟೋ ಕಂಪನಿಗಳಿಂದ ಮೆಟೀರಿಯಲ್ ಪರ್ಚೇಸ್ ಮಾಡಿ ಅವ್ರಿಗೂ ಪೇಮೆಂಟ್ ಕೊಟ್ಟಿಲ್ಲ. ಇವ್ರ ಸಂಸ್ಥೆಗೆ ತೊಗೊಂಡಿರೋದ್ರಿಂದ ಇವ್ರ ಮೇಲೆ ಉನ್ನತ ತನಿಖೆ ಆಗಿ ಇಂಥ ಭ್ರಷ್ಟಾಚಾರಿಗಳನ್ನು ಸರ್ಕಾರದಿಂದ ವಜಾ ಮಾಡಬೇಕು. 21, 22, 22, 23ರಿಂದ BJP ಅದು ಆಡಳಿತ ಇದ್ದಾಗ ಮೇಲಧಿಕಾರಿಗಳು ಇದನ್ನು ಯಾರೂ ನೋಡಲಿಲ್ವಾ? ರಾಜಕಾರಣಿಗಳು ಇದನ್ನು ಯಾರೂ ನೋಡಲಿಲ್ಲ? ಇಂಥ ಭ್ರಷ್ಟಾಚಾರಿಗಳಿಗೆ SC ST ಮಕ್ಕಳ ದುಡ್ಡನ್ನೇ ಇವ್ರಿಗೆ ಹೊಡೆಯೋದಕ್ಕೆ ಅವಕಾಶ ಇತ್ತಾ?
ನಾನು ಸರ್ಕಾರಕ್ಕೆ, ನಮ್ಮದೇ ಸರ್ಕಾರ ಇರೋದ್ರಿಂದ ಸರ್ಕಾರಕ್ಕೆ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ, ಈ ಭ್ರಷ್ಟಾಚಾರಿನ ತತ್ಕ್ಷಣ ಅಮಾನತಲ್ಲಿಟ್ಟು ಉನ್ನತ ತನಿಖೆ ಮಾಡಿ, ಆ ತನಿಖೆ ಮುಖಾಂತರ ಅವರನ್ನು ಎರಡೂ ಉಷಾ ಮತ್ತು ಇವರನ್ನು ಕೆಲಸದಿಂದ ವಜಾ ಮಾಡಿ, ಮುಂದೆ ಇಂಥ ಭ್ರಷ್ಟ ಅಧಿಕಾರಿಗಳು shivamogga ಜಿಲ್ಲೆ.